ನಗರದ ಕರೇಕಲ್ಲಹಳ್ಳಿಯಲ್ಲಿರುವ ಆದರ್ಶ ಶಾಲೆಯಲ್ಲಿ ಆಡಳಿತ ವೈಫಲ್ಯ. ಶಾಲೆಯಲ್ಲಿ ಕೆಲಸ ಮಾಡುವ ಪ್ರಾಂಶುಪಾಲರು ಶಾಲಾ ವ್ಯವಸ್ಥೆ ಬಗ್ಗೆ ಕಾಳಜಿ ವಹಿಸಿದ್ದರೆ ಇಂತಹ ಅವ್ಯವಸ್ಥೆ ಕಂಡುಬರುತ್ತಿಲ್ಲ ಎಂದು ವಿದ್ಯಾರ್ಥಿಗಳ ಪೋಷಕರು ದೂರುತ್ತಿದ್ದಾರೆ. ಶಾಲೆಯಲ್ಲಿರುವ ಪ್ರಯೋಗಾಲಯವನ್ನು ತೆಗೆದು ತಿಂಗಳುಗಳೇ ಕಳೆದಿವೆ ಎನ್ನುವುದಕ್ಕೆ ಕೊಠಡಿಗಳ ದ್ವಾರದ ಮುಂದೆ ಗಿಡಗಳು ಬೆಳೆದು ನಿಂತಿರುವುದೇ ಸಾಕ್ಷಿ. ಶೌಚಾಲಯಗಳನ್ನು ಸ್ವಚ್ಛತೆ ಮಾಡದೇ ಇರುವುದರಿಂದ ವಾಸನೆ ಪಕ್ಕದಲ್ಲಿರುವ ಕೊಠಡಿಗಳಿಗೆ ಬರುತ್ತಿರುವುದರಿಂದ ಮಕ್ಕಳ ಪಾಠ ಕೇಳಲು ಕೂರದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶೌಚಾಲಯದ ಬಾಗಿಲುಗಳಲ್ಲಿ ಹುಳುಗಳು ಸೇರಿಕೊಂಡಿವೆ. ಕೆಲವು ಕಡೆ ನೀರಿನ ವ್ಯವಸ್ಥೆ ಇದ್ದರೆ ಇನ್ನೂ ಕೆಲವೆಡೆ ನೀರಿನ ವ್ಯವಸ್ಥೆಯೇ ಇಲ್ಲ. ಅಲ್ಲಿರುವ ಶೌಚಾಲಯದ ಪರಿಕರಗಳು ಕೆಟ್ಟು ನಿಂತು ವಿದ್ಯಾರ್ಥಿಗಳು ಬಳಸಲು ಯೋಗ್ಯವಿಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲಾ ಕೊಠಡಿಗಳಲ್ಲಿರುವ ಬಹುತೇಕ ಫ್ಯಾನ್ಗಳ ರೆಕ್ಕೆಗಳು ನೇತಾಡುತ್ತಿರುವುದನ್ನು ಕಂಡು ಕಾಣದಂತೆ ಅಲ್ಲಿನ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ವರ್ತಿಸುತ್ತಿರುವುದು ಸರಿಯೇ? ಗೋಡೆಗಳಲ್ಲಿರುವ ವಿದ್ಯಾರ್ಥಿಗಳ ಕೈಗೆಟುಕುವಂತಿರುವ ವಿದ್ಯುತ್ ಸ್ವಿಚ್ಗಳು ಹಾಳಾಗಿ ವೈರ್ಗಳು ಆಚೆ ಬಂದಿವೆ. ವಿದ್ಯಾರ್ಥಿಗಳು ಅಕಸ್ಮಾತ್ ಮುಟ್ಟಿದ್ರೆ ಏನಾದರೂ ಆದರೆ ಯಾರು ಜವಾಬ್ದಾರಿ ಎಂದು ಪೋಷಕರು ಶಾಲಾ ಆಡಳಿತ ಮಂಡಳಿ ವಿರುದ್ಧ ಸಿಟ್ಟು ಹೊರಹಾಕುತ್ತಿದ್ದಾರೆ. ವಿದ್ಯಾರ್ಥಿನಿಯರಿಗೆ ಸರ್ಕಾರ ನೀಡುತ್ತಿರುವ ಐರನ್ ಮತ್ತು ಫೋಲಿಕ್ ಆಸಿಡ್ ಮಾತ್ರೆಗಳನ್ನು ನೀಡದೆ ಅವಧಿ ಮುಗಿಯುವವರೆಗೂ ದಾಸ್ತಾನು ಮಾಡಿದ್ದಾರೆ. ಶಾಲೆಯಲ್ಲಿ 450ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಇದರಲ್ಲಿ ಅರ್ಧ ಭಾಗದಷ್ಟು ವಿದ್ಯಾರ್ಥಿನಿಯರಿದ್ದು ಶೌಚಾಲಯಕ್ಕೆ ಹೊರಗಡೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ಕೆಲವು ಸಿಸಿ ಕ್ಯಾಮೆರಾಗಳು ಕೆಟ್ಟು ನಿಂತಿವೆ. ಯುಪಿಎಸ್ ಇಲ್ಲದೆ ಇರುವುದರಿಂದ ವಿದ್ಯುತ್ ಇದ್ದಾಗ ಮಾತ್ರ ಕೆಲಸ ಮಾಡುತ್ತವೆ. ರಿಪೇರಿ ಮಾಡಿಸಲು ಸರ್ಕಾರದಿಂದ ಅನುದಾನ ಬಂದಿಲ್ಲ ಎಂದು ಪ್ರಭಾರ ಮುಖ್ಯೋಪಾಧ್ಯಾಯೆ ಗಂಗಾಂಬಿಕಾ ತಿಳಿಸಿದರು. 7 ತಿಂಗಳಿನಿಂದ ನಮಗೆ ಸಂಬಳವೇ ನೀಡಿಲ್ಲ ಎಂದು ಶೌಚಾಲಯ ಸ್ವಚ್ಛತೆ ಮಾಡುವ ಸಿಬ್ಬಂದಿ ತಿಳಿಸಿದರು. ಈ ಆದರ್ಶ ಶಾಲೆಯ ಮೂಲಭೂತ ಸೌಕರ್ಯಗಳ ಕೊರತೆಯ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಯನ್ನ ಪ್ರಶ್ನೆ ಮಾಡಿದಾಗ ನನ್ನ ಗಮನಕ್ಕೆ ಬಂದಿಲ್ಲ, ನೀವು ಹೇಳಿದ್ದರಿಂದ ನನಗೂ ತಿಳಿಯಿತು, 2 ದಿನಗಳಲ್ಲಿ ಸ್ವಚ್ಛತೆ ಮಾಡಿಸುತ್ತೇನೆ ಎನ್ನುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಕ್ರಮ ವಹಿಸಬೇಕೆಂದು ಸದ್ಯ ಪೋಷಕರು ಒತ್ತಾಯಿಸಿದರು.
ಇದೆ, ಎಲ್ಲ ಇದೆ ಸರ್.
ಗೇಟ್ ಕ್ಯಾಮ್ರಾ ವರ್ಕ್ ಆಗುತ್ತಾ?
ಸರ್, ಕ್ಯಾಮ್ರಾಗಳು ಯಾವುದು ವರ್ಕ್ ಆಗಿಲ್ಲ ಸರ್.
ಮತ್ತೆ ಯಾಕೆ ರಿಪೇರಿ
ಕ್ಯಾಮ್ರಾ ವರ್ಕ್ ಆಗಲ್ವಾ?
ಸರ್, ಅದು ಕ್ಯಾಮ್ರಾ ವರ್ಕ್ ಆಗುತ್ತೆ ಪವರ್ ಇದ್ದಾಗ.
ಆಯ್ತು, ಇದಿಲ್ವಾ UPS?
ನಾವು ಕೇಳೋದು
ಈಗ ಕನೆಕ್ಷನ್ಸ್ ಎಲ್ಲ ಹಾಳಾಗಿದೆ.
ಬಿಡಿ, ಅದೇ ರಾಸ್ಕೊಪ್ಪ.
ಸೊ ಕ್ಯಾಮ್ರಾ ವರ್ಕ್ ಆಗ್ತಾ ಇಲ್ಲ.
ಅದೇ ಸರ್, ಅದನ್ನೇ ಹೇಳ್ತಾ ಇದ್ದೀನಿ. ಕನೆಕ್ಷನ್ಸ್ ಅವರೇ ವೈರ್ಗಳನ್ನ ಕಟ್ ಮಾಡಿದ್ದಾರೆ ಸರ್ ಈ ಕಡೆ ಎಲ್ಲಾನು. ನಾವು ಒಂದು ರೌಂಡ್ ಹೋಗಿ ಬಂದಾಗ ಯಾರು ಅಂತಾನೆ ಗೊತ್ತಿಲ್ವಲ್ಲ ಸರ್, ಹೇಗೆ ಹೇಳೋದು?
ಯಾರು ಮೇಡಮ್? ಯಾರು ಮಾಡ್ತಾರೆ?
ಏನ್ ಸರ್?
ಎಷ್ಟು ತಿಂಗಳು?
ಸರ್, ಇತ್ತೀಚೆಗೆ ಆಗಿರ್ತಕ್ಕಂಥ.
ಯಾರು ಕ್ಯಾಮ್ರಾ?
ಅದೇ.
ವಾಶ್ರೂಮ್ಗೆ ಹಿಂಗೆ ಸ್ಟಾಫು ಬಿಡಿ, ನೀವು ಸ್ಟಾಫ್ ಕತೆ ಬಿಟ್ಬಿಡಿ, ಮಕ್ಕಳ ಕತೆ ಹೆಂಗೆ? ಹೊರಗಡೆ ಕಳಿಸ್ತೀರಾ? ಸೊ ಬಯಲಿಗೆ ಕಳಿಸ್ತೀರಾ ಸರ್ ಮಕ್ಕಳಿಗೆ?
ಸರ್, ಇತ್ತೀಚೆಗೆ
ಇಲ್ಲೇ ಇದ್ದಾರೆ ಎಲ್ಲ ಪೇರೆಂಟ್ಸ್.
ಮೇಡಮ್, ಇತ್ತೀಚೆಗಲ್ಲ, ನಿಮಗೆ ಯಾವುದೇ ಶಾಲೆಗೆ ಬರದೇ ಇರ್ತಕ್ಕಂಥ ಅನುದಾನ ನಿಮ್ಮ ಶಾಲೆಗೆ ಬಂದೇ ಬರುತ್ತೆ. ನೀವೇನು ಮಾಡ್ತಾ ಇದ್ದೀರಾ?
ಸರ್, ಇದುವರೆಗೂ
ನೀರೇ ಇಲ್ಲ.
ಆಯ್ತು, ₹1 ಅನುದಾನ ಬಂದಿಲ್ಲ.
ಮೇಲ್ ಬಂದಿದೆ, ತುಂಬಿ ಮೇಲ್ ಬಂದಿದೆ.
ಕ್ಲೀನಿಂಗಿಗೆ ನಾವು ಇಬ್ರು ಮೂರನ್ನ ಇಟ್ಕೊಂಡಿದ್ವಿ. ಅವರೆಲ್ಲ ಆಗಿಂದಾಗಲೇ ಕ್ಲೀನ್ ಮಾಡ್ತಾನೆ ಇದ್ದಾರೆ. ಸಂಖ್ಯೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಮಯ ತಗೊಳ್ತಾ ಇದೆ. ಹಾಗೆ ಅವ್ರಿಗೆ ಅನುದಾನ ಬಂದ್ರಿಂದ ಸಂಬಳ ಕೊಡೋಕ್ಕೂ ನಮಗೆ ಸ್ವಲ್ಪ ಕಷ್ಟ ಆಗಿದೆ. ಅದು ಬಿಟ್ಟರೆ ಇನ್ನೆಲ್ಲವನ್ನ ನಾವು ನಮ್ಮ SDMC ಅವ್ರ ಸಹಾಯದಿಂದ ಸರಿಪಡಿಸ್ತೀನಿ ಅಂತ ನಾನು.
ಪ್ರತಿ ಹೈಸ್ಕೂಲಲ್ಲೂ ಜವಾಬ್ದಾರಿಯುತವಾಗಿರ್ತಕ್ಕಂಥ ಹುದ್ದೆ ಇರ್ತಕ್ಕಂಥ HM ಅವರಿದ್ದಾರೆ. ಅದನ್ನು ಅವರು ಮಕ್ಕಳಿಗೆ ಪಾಠ ಮಾಡಿಸೋದ್ರ ಜೊತೆಗೆ ಈ ಸ್ವಚ್ಛತೆಗೂ ಫಸ್ಟ್ ಪ್ರಯಾರಿಟಿ ಕೊಡಬೇಕು ಮತ್ತು ಮಕ್ಕಳ ರಕ್ಷಣೆಗೂ ಮೊದಲಾದ್ಯತೆ ಕೊಡಬೇಕು. ಅಲ್ಲಿ ಈ ಮೊದಲೇ ಸ್ವಲ್ಪ ಇಶ್ಯೂಸು ಆಗಿತ್ತು ಸರ್. ನಾವು ಹೋಗಿ ಎಲ್ಲ ನಾವು ಸ್ಥಳ ಪರಿಶೀಲನೆ ಎಲ್ಲ ಮಾಡಿ ಅವತ್ತು ಸ್ವಚ್ಛತೆ ಕಾರ್ಯ ಎಲ್ಲನೂ ತಾವು ಎಲ್ಲ ಇದ್ದರೆ ಆಗಿದೆ. ನಾಳೆ ಸಂಜೆ ಒಳಗಾಗಿಯೇ ಅದನ್ನು ಸ್ವಚ್ಛಗೊಳಿಸೋದಕ್ಕೆ ನಾವು ಈಗಾಗಲೇ ಹೇಳಿದ್ದೀನಿ ಸರ್, ಅದು ಕ್ರಮ ವಹಿಸ್ತೀನಿ ಸರ್.
ಮುಂದೆ ಇದೆ.